ಇಡೀ ಶಿರೂರಿನಲ್ಲಿ ಇದೀಗ ಸ್ಮಶಾನ ಮೌನ ಆವರಿಸಿದೆ. ಶಿರೂರಿನ ಗುಡ್ಡ ಕುಸಿದು ಒಂದು ಕಡೆ, ನದಿಯ ನೀರಿನಲ್ಲಿ ಕೊಚ್ಚಿ ಹೋದ ಕೇರಳ ಮೂಲದ ಲಾರಿ ಡ್ರೈವರ್ ಅರ್ಜುನನಿಗಾಗಿ ಇಡೀ ಕೇರಳವೇ ಪರಿತಪಿಸುತ್ತಿದ್ದರೆ, ಇನ್ನೊಂದು ಕಡೆ ಈ ಜಾಗದಲ್ಲಿ ಮೊದಲೇ ಮನೆ ಇತ್ತ ಎಂಬ ಗುರುತೇ ಸಿಗದಂತೆ ಜಲಸಮಾಧಿಯಾದ ಮನೆಯಲ್ಲಿ ನೆಲೆ ನಿಂತಿದ್ದ ಮೀನುಗಾರರು ನಾಪತ್ತೆಯಾದ ಘಟನೆಯಿಂದ ಇಡೀ ಕರಾವಳಿಯೇ ಪರಿತಪಿಸುವಂತಾಗಿದೆ.
ಆ ಬಾಡಿ ಎಂಟು ದಿವಸ ಆಯ್ತು, ನಮಗಿನ್ನೂ ಬಾಡಿ ಸಿಕ್ಕಲಿಲ್ಲ. ಅದೇ ಒಂದಿದ್ದು ನಮ್ಗೆ ಪರಿಹಾರ ಏನು ಬೇಡ, ಆ ಬಾಡಿ ಸಿಕ್ಕಲಿ ಮೊದಲೇ.
ಹೌದು, ಈ ಭೀಕರ ಘಟನೆ ನಡೆದಿರುವುದು ಶಿರೂರಿನಲ್ಲಿ. ಶಿರೂರು ಗುಡ್ಡ ಕುಸಿತ ಸಂದರ್ಭದಲ್ಲಿ ಬರುತ್ತಿದ್ದ ಎರಡು ಲಾರಿಗಳು ಗಂಗಾವಳಿ ನದಿಯಲ್ಲಿ ತೇಲಿ ಹೋಗಿದೆ. ಆದರೆ ಆಘಾತಕಾರಿಯಾದ ವಿಷಯ ಅಂದ್ರೆ ಎರಡು ಟ್ಯಾಂಕರ್ಗಳ ಗ್ಯಾಸ್ಗಳನ್ನ ಲೀಕೇಜ್ ಮಾಡಲಾಗಿದೆ. ಅದರಲ್ಲಿ ಒಂದು ನೀರಿನಲ್ಲಿ ಸ್ಫೋಟಿಸಿರಬಹುದು ಎಂದು ಉಳುವರೆಯ ಸ್ಥಳೀಯ ನಿವಾಸಿಗಳು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಏಕೆಂದ್ರೆ ನದಿಗೆ ಗುಡ್ಡ ಉರುಳಿದ ಕೊಂಚ ಸಮಯದಲ್ಲೇ ಬಾಂಬ್ ಸ್ಫೋಟಿಸಿದಂತೆ ದೊಡ್ಡ ಶಬ್ದವೊಂದು ಕೇಳಿದೆ. ಅದೇ ಸಮಯಕ್ಕೆ ನದಿಯ ನೀರು ಆಕಾಶದೆತ್ತರಕ್ಕೆ ಚಿಮ್ಮಿದೆ. ಇದಾದ ಸ್ವಲ್ಪ ಹೊತ್ತಿನಲ್ಲೇ ಅಲ್ಲೇ ಇದ್ದ ನಾಲ್ಕೈದು ಮನೆಗಳು ನೀರಿನಲ್ಲಿ ಗುರುತೇ ಸಿಗದಂತೆ ಕೊಚ್ಚಿ ಹೋಯಿತು. ಈ ದುರ್ಘಟನೆಯಲ್ಲಿ ಅಲ್ಲಿ ವಾಸ್ತವ್ಯ ಹೂಡಿದ ಹಲವರು ನಾಪತ್ತೆಯಾಗಿದ್ದಾರೆ ಎಂಬ ಮಾಹಿತಿ ಸ್ಥಳೀಯರು ನೀಡಿದ್ದಾರೆ. ಆದರೆ ಟ್ಯಾಂಕರ್ ಸ್ಫೋಟದ ವಿಷಯವನ್ನ ಮಾತ್ರ ಜಿಲ್ಲಾಡಳಿತ ಮುಚ್ಚಿಟ್ಟಿದೆ ಎನ್ನುವ ಆರೋಪ ಕೇಳಿಬಂದಿದೆ. ಅರ್ಜುನನಿಗಾಗಿ ಒಗ್ಗೂಡಿತು ಕೇರಳ. ಈ ದುರ್ಘಟನೆ ನಡೆದು ನೀರಿನಲ್ಲಿ ಕೊಚ್ಚಿ ಹೋಗಿದ್ದ ಡ್ರೈವರ್ ಅರ್ಜುನನ ಮೊಬೈಲ್ ಕೆಲವು ದಿನಗಳ ಕಾಲ ರಿಂಗಡಿಸುತ್ತಿತ್ತು ಎನ್ನುವುದು ಇಡೀ ಕೇರಳವೇ ತಲ್ಲಣ ಸೃಷ್ಟಿಸಿದೆ. ಕೇರಳದ ಕೋಸಿಕೊಡೆ ನಿವಾಸಿಯಾಗಿರುವ ಅರ್ಜುನ ಶಿರೂರು ಗುಡ್ಡ ಕುಸಿತ ಸಂದರ್ಭದಲ್ಲಿ ಮರದ ಲಾರಿ ಚಲಾಯಿಸುತ್ತಿದ್ದರು. ಇದುವರೆಗೂ ಅರ್ಜುನನ ಮೃತದೇಹವಾಗಲಿ, ಲಾರಿಯಾಗಲಿ ಅಥವಾ ಮರದ ಅವಶೇಷಗಳಾಗಲಿ ದೊರಕದಿರುವುದು ಆಘಾತಕಾರಿಯಾದ ವಿಷಯವಾಗಿದೆ. ಇನ್ನೊಂದು ಆಘಾತಕಾರಿಯಾದ ವಿಷಯ ಅಂದ್ರೆ ಅರ್ಜುನ ನಾಪತ್ತೆಯಾಗಿದ್ದಾಗಿನಿಂದ ಕೆಲವು ದಿನಗಳ ಕಾಲ ರಿಂಗಣಿಸುತ್ತಿದ್ದ ಮೊಬೈಲ್ ಇದೀಗ ಸ್ವಿಚ್ ಆಫ್ ಆಗಿರುವುದು ಆತಂಕ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ಇಡೀ ಕೇರಳ ಜಾತಿ ಮತ ಭೇದವೆನ್ನದೆ ಅರ್ಜುನ ಸುರಕ್ಷಿತವಾಗಿ ಪತ್ತೆಯಾಗಬೇಕೆಂದು ಪ್ರಾರ್ಥಿಸುತ್ತಿದ್ದಾರೆ. ಇಡೀ ಕೇರಳದ ಮಾಧ್ಯಮಗಳು ಶಿರೂರಿನಲ್ಲಿ ಬೀಡು ಬಿಟ್ಟಿದೆ.
ಅಷ್ಟೇ ಅಲ್ಲದೆ ನದಿಯಲ್ಲಿ ಸಂಗ್ರಹವಾಗಿರುವ ಹೂಳು ತೆಗೆಯಲು ಎನ್ಡಿಆರ್ಎಫ್ ಡ್ರೆಜ್ಜಿಂಗ್ ಯಂತ್ರಗಳನ್ನ ಬಳಸಲಾಗಿದೆ. ಇನ್ನು ಕೇರಳದ Manjeshwar M L A A K Ashraf, M L A Sachin, ಸ್ಥಳೀಯ ಸಮಾಜ ಸೇವಕರಾದ ವಿಠಲ್ ನಾಯಕ್, ಇಬ್ರಾಹಿಂ ಕಲ್ಲೂರು ಕೆಲವು ದಿನಗಳಿಂದ ಇಲ್ಲೇ ಬೀಡು ಬಿಟ್ಟಿದ್ದಾರೆ. ಘಟನೆ ನಡೆದಿರುವ ಸ್ಥಳದಲ್ಲಿ ಪೊಲೀಸರು ಯಾರಿಗೂ ತೆರಳಲು ಅವಕಾಶ ನೀಡಿಲ್ಲ. ಅಲ್ಲದೆ ಮೃತದೇಹಗಳ ಶೋಧಕ್ಕಾಗಿ ಆಧುನಿಕ ತಂತ್ರಜ್ಞಾನವನ್ನ ಕೂಡ ಬಳಸುತ್ತಿಲ್ಲ ಎಂದು ಕೇರಳದವರು ಆರೋಪಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಅರ್ಜುನನ ಶೋಧಕ್ಕೆ ನಮಗೆ ಅವಕಾಶ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದೆ. ಐಆರ್ಬಿ ಸಂಸ್ಥೆ ಅವೈಜ್ಞಾನಿಕವಾಗಿ ರಸ್ತೆ ಕೊರೆದಿರುವುದೇ ಈ ದುರಂತಕ್ಕೆ ಕಾರಣವಾಗಿದ್ದು, ಇನ್ನಷ್ಟು ಕುಸಿಯುವ ಸಾಧ್ಯತೆ ಇದೆ ಎಂದು ಕೂಡ ಹೇಳಲಾಗ್ತಾ ಇದೆ. ಇನ್ನು ಮೀನುಗಾರರಿಗೆ ಮಿಡಿಯುವ ಹೃದಯಗಳೇ ಇಲ್ಲ. ಉಳವರೆ ಗ್ರಾಮದ ಪಕ್ಕದಲ್ಲೇ ಮೀನುಗಾರಿಕೆಯಲ್ಲಿ ತೊಡಗಿದ್ದ ಇಲ್ಲಿನ ನಿವಾಸಿಗಳ ಮನೆ ದುರಂತದಲ್ಲಿ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಅಲ್ಲೀಗ ಕೇವಲ ಅವಶೇಷಗಳಷ್ಟೇ ಇದ್ದು, ಇನ್ನೂ ಮೂರ್ನಾಲ್ಕು ಮಂದಿ ನಾಪತ್ತೆಯಾಗಿದ್ದಾರೆನ್ನುವ ಮಾಹಿತಿ ಸ್ಥಳೀಯರು ನೀಡಿದ್ದಾರೆ. ಈ ದುರ್ಘಟನೆಯಿಂದ ಮನೆಯನ್ನ ಕಳೆದುಕೊಂಡು ನಿರಾಶ್ರಿತರಾದವರಿಗೆ ಉಳುವರೆ ಸರ್ಕಾರಿ ಶಾಲೆಯಲ್ಲಿ ಆಶ್ರಯ ನೀಡಲಾಗಿದೆ. ಆದರೆ ಸ್ಥಳೀಯ ಜಿಲ್ಲಾಡಳಿತ, ಶಾಸಕ, ಸಂಸದ, ರಾಜ್ಯ ಸರ್ಕಾರ ಅಲ್ಲದೆ ರಾಜ್ಯದ ಯಾವುದೇ ಮಾಧ್ಯಮಗಳು ಕೂಡ ಉಳವರೆ ಗ್ರಾಮದ ನಿವಾಸಿಗಳನ್ನ ನಿರ್ಲಕ್ಷಿಸಿದೆ ಎಂದು ಆರೋಪ ಕೇಳಿಬರುತ್ತಿದೆ.
Suddi nine YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.